ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಲಾಸ್ಟ್ ಆಷಾಢ ಶುಕ್ರವಾರ ರೀ. ಲಾಸ್ಟ್ ಶುಕ್ರವಾರ ಪೂಜಾ ಆಷಾಢ ಮಾಸದ್ದು. ಮತ್ತು ಇನ್ನಂತೂ ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತದೆ. ಮತ್ತು ಶ್ರಾವಣ ಶುಕ್ರವಾರ ಪೂಜೆ ಸ್ಟಾರ್ಟ್ ಆಗ್ತದೆ ರೀ, ಲಕ್ಷ್ಮೀ ಪೂಜೆ. ಯಾಕಂದ್ರೆ ಶುಕ್ರವಾರಕ್ಕೊಮ್ಮೆ ಆ್ಯಸ್ ಯೂಶುವಲ್ ಆಗಿ ಲಕ್ಷ್ಮೀ ಪೂಜೆ ಮಾಡಾಕ್ತಿರ್ತೀವಿ, ಎಲ್ಲರೂ ಮಾಡ್ತಿರ್ತೀವಿ. ಹಂಗನ ಒಂಚೂರು ಸ್ಪೆಷಲ್ ಆಷಾಢ ಮಾಸದೊಳಗೆ, ಶ್ರಾವಣ ಮಾಸದೊಳಗೆ ಮತ್ತು ಮಾರ್ಗಶಿರ ಮಾಸದೊಳಗೆ ಒಂದು ಸ್ವಲ್ಪ ಜಾಸ್ತಿ ಇರ್ತದೆ. ಮತ್ತು ಹಾಗೇನೆ ದೀಪಾವಳಿ, ದಸರಾ ಮತ್ತು ಲಕ್ಷ್ಮೀ ಆಹ್ವಾನ. ಲಕ್ಷ್ಮೀನ ಎಷ್ಟು ಪೂಜಿಸಿದ್ರೂ ಕಡಿಮೆನೇ, ಲಕ್ಷ್ಮೀ ದೇವಿ ನಮ್ಗೆ ಎಷ್ಟು ಕೊಟ್ಟರು ಕಡಿಮೆನೇ ಅಂತ ಅಂತೀವ್ರಿ, ಹೌದಿಲ್ರಿ? ಈಗ ನೋಡ್ರಿ, ಇವತ್ತು ಶುಕ್ರವಾರದ ಮುಂಜಾನೆ ರಂಗೋಲಿ ಹಾಕ್ಲಿರ್ತೀನಿ. ಶುಕ್ರವಾರ ಅಂದ ತಕ್ಷಣನೇ ಹೇಳೇ ಬಿಟ್ಟಿನ್ರಿ, ಸ್ವಲ್ಪ ದಿನಕ್ಕಿಂತ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಲಘು ಎದ್ದಿರ್ತೀನಿ. ಮತ್ತು ಚೆಂದಾಗಿ ಸಾವಕಾಶ ಎಲ್ಲ ರಂಗೋಲಿ ಮನಸ್ಪೂರ್ವಕವಾಗಿ ಹಾಕುದ್ರಿ. ಹಾಕಿ ಪೂಜಾನು ಸತೇಕ ಹಂಗನ ಸಾವಕಾಶ ಮಾಡ್ಬೇಕಂತ ತಿಳ್ಕೊಂಡೇ ಲಘು ಹೇಳ್ತೀನಿ ರೀ. ಯಾಕಂದ್ರೆ ಲಕ್ಷ್ಮೀ ಪೂಜಾಕ ಒಂಚೂರು ಹೌದೋ how how ಆಗಬಾರ್ದು ಅಂತ ಹೇಳಿ. ಅಂದ್ರೆ ಗಡಿಬಿಡಿ ಗಡಿಬಿಡಿ ಪೂಜಾಕ ಗಡಿಬಿಡಿ ಬ್ಯಾಡ್ರಿ. ಅಡುಗೆ ಒಳಗೆ ನಮಗಾಗಿ ನಾವು ಏನು ಮಾಡ್ಕೋತಿರ್ತೀವಿ ಅದು ಒಂಚೂರು ಗಡಿಬಿಡಿ ಆದ್ರೆ ನಡೀತದ. ಆದ್ರೆ ಪೂಜಾಕ್ ಮಾತ್ರ ಗಡಿಬಿಡಿ ಮಾಡೋ ಹಂಗೂ ಇಲ್ಲ. ಮಾಡ್ಲಿಕ್ಕತ್ರ ಮತ್ತೇನ್ರಿ ಒಂಚೂರು ಬಿತ್ತು ಎತ್ತು ಏನ್ರಿ ಆಯ್ತು ಅಂದ್ರೆ ಮನಸ್ಸಿಗೆ ನೋವು ಆಗ್ತಿರ್ತದ. ಅದ್ರ ಸಲುವಾಗಿ ಯಾವುದ ಗಡಿಬಿಡಿಯನ್ನು ಮಾಡ್ಲಾರ್ದ ಸಾವಕಾಶ ಪೂಜೆ ಮಾಡುದ್ರಿ. ಮತ್ತು ಇವತ್ತು ಶುಕ್ರವಾರ ಮಂಗಳವಾರ ನಾನಂತೂ ಶ್ರೀ ಗುಡ್ಡ ಮತ್ತು ಅಪಮೃತ್ಯು ಪರಿಹಾರ ರಂಗೋಲಿ ಹಾಕಿರ್ತೀನಿ. ಅಪಮೃತ್ಯು ಪರಿಹಾರ ರಂಗೋಲಿ ದಿನನಿತ್ಯ ಹಾಕ್ತೀನಿ ರೀ. ಮತ್ತು ಶ್ರೀ ಗುಡ್ಡ ಏನದಲ್ಲ ಮಂಗಳವಾರ ಶುಕ್ರವಾರ ಹಾಕ್ತೀನಿ. ಬಟ್ ದಿನನಿತ್ಯ ಹಾಕಿದ್ರೂ ಭಾಳ ಚಲೋನೇ ರೀ, ಅದೇನು ತಪ್ಪಿಲ್ಲ. ಶ್ರೀ ಗುಡ್ಡ ದಿನನಿತ್ಯ ಹಾಕಿದ್ರೂ ಕೂಡ ಭಯಂಕರ ಚಲೋ ರೀ ಅದು. ಎಷ್ಟೋ ಕೆಲಸಗಳಾಗ್ತಾವಂದ್ರೆ ನಮ್ಮ ಮನೆ ಮ್ಯಾಲಿನವರೇ ಎಕ್ಸಾಂಪಲ್ ರೀ, ಅವರು ದಿನನಿತ್ಯನೇ ಹಾಕ್ತಾರೆ, ಹೇಳ್ತಾರಲ್ಲ ಎಷ್ಟೊಂದು ಕೆಲಸಗಳಾಗಿದ್ದು ಎಲ್ಲ ಆರ್ಥಿಕ ಪರಿಸ್ಥಿತಿ ಅಂತೂ ಬಹಳ ಇಂಪ್ರೂವ್ ಆಗ್ತದೆ. ಅದು ಅಂದ್ರೆ ಹೆಸರೇ ಹೇಳ್ತದ್ರಿ ಶ್ರೀ ಗುಡ್ಡ ಅಂತ ಹೇಳಿ. ಶ್ರೀ ಅಂದ್ರೆ ಲಕ್ಷ್ಮಿ, ಲಕ್ಷ್ಮೀ ದೇವಿಯ ಗುಡ್ಡ ಅಂದ್ರೆ ದುಡ್ಡಿಗೇನೂ ಕಡಿಮೆ ಇರಂಗಿಲ್ಲ ಅಂತ ಹೇಳಿ. ಅದಕ್ಕೆ ಆ ಅದನ್ನು ನೀವು ದಿನನಿತ್ಯ ಹಾಕ್ತಿದ್ರು ಹಾಕ್ಬೋದು. ನಾನು ಶುಕ್ರವಾರ ಮಂಗಳವಾರ ಹಾಕ್ತೀನಿ ರೀ. ಯಾಕಂದ್ರೆ ಮುಂದೆ ರಂಗೋಲಿನೇ ಹತ್ತು ಹದಿನೈದು ನಿಮಿಷ ತೊಗೊಂಡ್ಬಿಡ್ತದಲ್ರಿ, ಹತ್ತು ನಿಮಿಷ. ಮತ್ತು ಇಲ್ಲೇ ಒಂಚೂರು ಕ್ಲೀನ್ ಮಾಡೋದು ಹತ್ತು ನಿಮಿಷ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಷ್ಟಾಗ್ಬಿಡ್ತದ. ಹಿಂಗಾಗಿ ಮತ್ತು ದೇವ್ರ ಮುಂದೆ ಒಂದಿಷ್ಟು ರಂಗೋಲಿ ಹಾಕೋದಿರ್ತದ, ಅದನ್ನೂ ಅರ್ಧ ಗಂಟೆ ಟೈಮ್ ತೊಗೋತದ್ರಿ. ಯಾಕಂದ್ರೆ ಈ ಚಾತುರ್ಮಾಸ ರಂಗೋಲಿ ಅದ ಅಂತ ತಿಳ್ಕೊಂಡು ತೊಗೋತದ. ಇಲ್ಲ ಅಂದ್ರೆ ಈ ಚಾತುರ್ಮಾಸ ಮುಗೀತಂದ್ರೆ ದೇವ್ರ ಮುಂದೆ ಅಷ್ಟೊಂದು ರಂಗೋಲಿಗಳು ಇರಂಗಿಲ್ಲ. ದಿನನಿತ್ಯ ಏನು ಎಷ್ಟು ಸ್ವಲ್ಪ ನಮ್ಮ ಹಾಕ್ತಿರ್ತೀವಿ ಅಷ್ಟೇ ನಡೀತಿರ್ತದ್ರಿ. ಆದ್ರೆ ಈಗ ಚಾತುರ್ಮಾಸ ಒಳಗೆ ಏನಾಗ್ತದ, ನಾವು ದಿನನಿತ್ಯ ಹಾಕು ರಂಗೋಲಿನೂ ಹಾಕ್ತೀವಿ, ಮತ್ತು ಚಾತುರ್ಮಾಸ ರಂಗೋಲಿನೂ ಹಾಕ್ಬೇಕ್ರಿ. ಹಿಂಗಾಗಿ ಅಲ್ಲಿ ರಂಗೋಲಿ ಹಾಕ್ಲಿಕ್ಕೆ ಹದಿನೈದು ಹದಿನೈದು ನಿಮಿಷ ಅರ್ಧ ಗಂಟೆ ಹೋಗ್ಬಿಡ್ತದೆ. ಮತ್ತು ಹೊರಗೆ ಒಂದು ಹದಿನೈದು ನಿಮಿಷ ರೀ, ಮತ್ತು ಫಾರ್ಟಿ ಫೈವ್ ಮಿನಿಟ್ಸ್ ಇಲ್ಲೇ ಆಗ್ಬಿಡ್ತದೆ. ಮತ್ತು ಮುಂದಿನ ಕೆಲಸಗಳು ಒಂದಿಷ್ಟು ಇರ್ತಾವಲ್ಲ, ಹಿಂಗಾಗಿ ನಾವು ದೇವ್ರದ್ದು ಮಾಡೋದು ಅದರೊಳಗೆ ಒಂಚೂರು ಟೈಮ್ ಸೇವ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಶುಕ್ರವಾರ ಮಂಗಳವಾರ ಅಷ್ಟೇ ಹಾಕ್ತೀನಿ ರೀ. ಮತ್ತು ನೀವೇನದ ಮನೆ ಮುಂದೆ ದೊಡ್ಡ ರಂಗೋಲಿ ಹಾಕ್ಲಿಕ್ಕೆ ಒಬ್ಬೊಬ್ರಿಗೆ ಜಾಗ ಇರಂಗಿಲ್ಲ, ಅಂಥವ್ರು ದಿನನಿತ್ಯ ಈ ಶ್ರೀ ಗುಡ್ಡ ಮತ್ತು ಅಪಮೃತ್ಯು ಪರಿಹಾರ ರಂಗೋಲಿ ಹಾಕ್ರಿ. ಯಾಕಂದ್ರೆ ನನಗೆ ಅಲ್ಲಿ ಟೈಮ್ ತಗೋತ ಅಂತ ನಾ ಇಲ್ಲಿ ಶಾರ್ಟ್ ಮಾಡ್ತೀನಿ, ನೀವು ಅದನ್ನು ದಿನನಿತ್ಯ ಹಾಕ್ತಿದ್ರೆ ಹಾಕ್ರಿ. ಮತ್ತು ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ರೀ. ರಂಗೋಲಿ ನೀವೆಲ್ಲ ಬಹಳ ಇಷ್ಟಪಡ್ತೀರಿ ಅಂದಮೇಲೆ ನಾನು ಅದಕ್ಕೆ ಏನು ಮಾಡ್ತೀನಿ ರೀ, ಮೊದ್ಲು ರಂಗೋಲಿ ಓಡಿಸೋದು ಮತ್ತು ಅಂದರೆ ಓಡಿಸೋದು ಅಂದ್ರೆ ಏನು ಸ್ಪೀಡಾಗಿ ತೋರಿಸ್ತಿದ್ದೆ, ನೀವು ಯಾರೂ ಅಷ್ಟು ಲಕ್ಷ ಕೊಡಂಗಿಲ್ಲ ಅಂತ ಹೇಳಿ. ಮತ್ತು ಎಷ್ಟೋ ಜನರು ಒಂದಿಷ್ಟು ಫೋನ್ ಮಾಡಿನೂ ಹೇಳಿರ್ತಾರೆ, ರಂಗೋಲಿ ನಮ್ಗೆ ಭಾಳ ಇಷ್ಟ ಆಗ್ತದೆ ನೋಡ್ತೀವಿ ಅಂತ ಹೇಳಿದ ಮೇಲೆ ನನಗೂ ಅಷ್ಟೇ ಖುಷಿ. ಯಾರೇ ಏನೇ ಕಲಿತೀನಿ ಅಂದ್ರೆ ಕಲಿಸ್ಬೇಕನ್ನೋದು ಎಲ್ಲ ಟೀಚರ್ ಹತ್ರ ಇದು ಇರ್ತದ ಗುಣ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಯಾರೇ ಒಂದು ಏನರ ಕಲಿತೀನಿ ಅಂದ್ರೆ ಇನ್ನೂ ಹೆಚ್ಚಿಂದು ಕಲಿಸ್ಬೇಕು, ನಾವು ಕಲ್ತು ಕಲಿಸ್ಬೇಕು ಅನ್ನೋದು ಮೋ ಭಾಳ ಟೀಚರ್ಸ್ ಒಳಗೆ ಅದು ಅದೊಂದು ಏನೋ ಅದು ಭಾವನೆ ಬಂದ್ಬಿಡ್ತದ್ರಿ. ಹಾಗೇನೆ ನಮ್ಗೆ ನೀವು ರಂಗೋಲಿ ಬಗ್ಗೆ ಹೇಳಿದ ತಕ್ಷಣ ಮೊದ್ಲು ನಾನು ಅಷ್ಟು ರಂಗೋಲಿ ಕಡೆ ಅಷ್ಟು ಇದನ್ನ ಮಾಡ್ತಿದ್ದಿಲ್ರಿ. ಅಂದ್ರೆ ನಾನು ತೆಗೆದು ಈ ದೊಡ್ಡ ರಂಗೋಲಿನೇ ರೀ ಯಾವಾಗಿದ್ರು. ಇದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೂ ಯಾವಾಗಿದ್ರು ನಾನು ಒಟ್ಟು ದೊಡ್ಡ ರಂಗೋಲಿ ಕಲರ್ ಹಾಕೋದು ಇದು ಯಾವಾಗ್ಲೂ ರೀ. ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ ಅಂತ ತಿಳ್ಕೊಂಡು ಏನಲ್ರಿ, ಇನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆನೆ ನಾ ಕಲರ್ ಫಿಲ್ ಮಾಡೋದು ಈಗೀಗ ಮಾಡ್ಲಿತ್ತೀನಿ ರೀ. ಮೊದ್ಲಂತೂ ಎವ್ರಿ ಡೇ ಕಲರ್ ಹಾಕುದ್ರಿ ಹಂಗೆ. ಆದ್ರೆ ನೀವು ಯಾವಾಗ ಎಲ್ಲರೂ ಹೇಳಲಿಕ್ಕತ್ರಲ್ಲ ನಮ್ಗೆ ರಂಗೋಲಿ ಸೇರ್ತದಂತ ಅಂದ ಕೂಡ್ಲೇನೆ ಅದನ್ನ ನಾನು ಹೆಚ್ಚು ಮಹತ್ವ ಕೊಟ್ಟು ಸಾವಕಾಶಾಗಿ ತೋರಿಸ್ಲಿತ್ತೀನಿ ನೋಡ್ರಿ. ನೀವು ಬೇಕಿದ್ರ ಮೊದ್ಲಿನ ವಿಡಿಯೋಸ್ದಾಗೆಲ್ಲ ನಾನು ರಂಗೋಲಿ ಫಾಸ್ಟ್ ಸ್ಪೀಡ್ ಮಾಡಿ ಓಡಿಸ್ಬಿಡ್ತಿದ್ದೀರಿ, ನನಗೆ ಗೊತ್ತೇ ಇದ್ದಿದ್ದಿಲ್ರಿ. ನನಗೆ ಈಗ ಅನಿಸ್ಲಿತ್ತದ, ಅವಾಗೆಲ್ಲ ನಾನು ಸ್ಲೋ ಯಾಕೆ ಮಾಡಲಿಲ್ಲ, ಹಿಂಗೆ ಈಗ ಹೆಂಗೆ ಆ್ಯಸ್ ಯೂಶುವಲ್ ಆಗಿ ತೋರಿಸ್ತೀನಿಲ್ಲ ಹಂಗೆ ಯಾಕೆ ತೋರಿಸ್ಲಿಲ್ಲ ಅಂತ ಅನಿಸ್ತದ. ಈಗ ರಂಗೋಲಿ ಮತ್ತು ಹಾಕು ಮುಂದೆ ಸತೇಕ್ರಿ ತಲ್ಯಾಗ ಬರ್ತದ. ಅಂದ್ರೆ ನಿನ್ನೆ ಈ ಟೈಪ್ ರಂಗೋಲಿ ಹಾಕಿದ್ದೆ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಹಾಕಬೇಕು ಅಂಥೇಳಿ ಹಾಗಾಗಿ ನಾನು ಹಾಕ್ತೀನಿ. ಬಹಳ ಮಂದಿ ಚುಕ್ಕಿ ರಂಗೋಲಿ ಕೇಳಿಕತ್ತೀರಿ. ಚುಕ್ಕಿ ರಂಗೋಲಿ ಸಾಧಾರಣವಾಗಿ ಬರ್ತಾವ್ರಿ, ಇಲ್ಲ ಅನ್ನಂಗಿಲ್ಲ. ಮೊದಲೆಲ್ಲ ಕಲ್ತಿದ್ದು ಒಂದೇ ಲೈನ್ ಹಾಕ್ತಿದ್ನೆಲ್ಲ ಮೊದ್ಲು. ನಾ ತೋರಿಸ್ಬೇಕು ಅಂತೀನಿ. ಮನೆ ಮುಂದೆ ನನಗೆ ಚಿಕ್ಕಿ ರಂಗೋಲಿ ಹಾಕಿ ರೂಢಿನೇ ಇಲ್ರಿ ಒಟ್ಟ. ಅಲ್ಲಿ ನಾವು ಮೊದ್ಲೇನು ಈ ಮನೆಗೆ ಬರೋಕ್ಕಿಂತ ಮುಂಚೆನು ಎರಡು ರೂಮ್ನಾಗ ಇದ್ವಿ, ಮ್ಯಾಲೆ ಜಾಗ ಇದ್ದಿದ್ದಿಲ್ಲ. ಅವಾಗೇನದ ಚುಕ್ಕಿ ಸಣ್ಣ ರಂಗೋಲಿ ಐದಕ್ಕೆ ಐದು ಅವೇ ಭಾಳ ಬರ್ತಿದ್ದು, ಅವನ್ನ ಹಾಕ್ತಿದ್ದೆ. ಆದರೂ ಕೂಡ ನಾನು ತೋರಿಸ್ತೀನಿ ರೀ ಇವತ್ತೊಂದು ಸ್ವಲ್ಪ. ಮತ್ತು ಯಾವುದೇ ರಂಗೋಲಿ ಹಾಕಿದ್ರು ನಿಮಗೆ ಹೇಳೇನಿ ನಾನು, ಅಂದರೂ ಹೇಳ್ತಿರ್ತೀನಿ. ಮತ್ತು ಹೊಸದಾಗಿ ಒಬ್ಬರು ಸಬ್ಸ್ಕ್ರೈಬ್ ಆಗಿರ್ತಾರೆ, ಅವರಿಗೆ ಗೊತ್ತಾಗಬೇಕಲ್ರಿ ವಿಷಯ. ಹೀಗಾಗಿ ಕೆಲವೊಂದು ವಿಷಯಗಳನ್ನು ಆಗಾಗ ರಿಮೈಂಡ್ ಮಾಡ್ತಿರ್ತೀನಿ ರೀ. ಎಷ್ಟು ಸರಿ ಹೇಳ್ತೀರಿ ಅಂತ ಅನ್ಕೋಬೇಡ್ರಿ. ಮತ್ತು ಯಾವುದೇ ರಂಗೋಲಿ ಹಾಕಿದ್ರು ದಳ ಅಂದರೆ ಪೆಟಲ್ಸ್ ಭಾಳ ಇರ್ಬೇಕಂತ್ರಿ. ಆ ರಂಗೋಲಿಗೆ ಬಹಳ ಮಹತ್ವ ಮತ್ತು ಲಕ್ಷ್ಮೀನಾರಾಯಣರ ವಾಸಸ್ಥಾನ ಇರ್ತದೆ. ಅದ್ರ ಸಲುವಾಗಿ ನಾ ಯಾವುದೇ ರಂಗೋಲಿ ಹಾಕಿದ್ರು ಮ್ಯಾಲೆ ಪೆಟಲ್ಸ್ ತೊಗೊಂಡೇ ಬಿಡ್ತೀನಿ ರೀ. ಅದಕ್ಕೆ ನೀವು ಕೂಡ ಹಂಗೆ ಹಾಕ್ರಿ, ಯಾವ್ದು ಬೇಕಾದ ರಂಗೋಲಿ ಹಾಕ್ರಿ. ಮುಂದೆ ಇವು ಏನವ ಪಕ್ಕಳಿ ಅಂತಿರೋ ಪೆಟಲ್ಸ್ ಅಂತ ನಾವು ಇಂಗ್ಲೀಷ್ನ್ಯಾಗ ಅಂತೀವಿ, ಮತ್ತು ದಳಗಳು ಅಂತ ಹೇಳ್ತೀವಿ. ಆ ಥರ ಬರೋ ಹಂಗೆ ನೋಡ್ಕೊರಿ. ಇವತ್ತಿನ ರಂಗೋಲಿ ನನಗೆ ಏಕೋ ಭಾಳ ಖುಷಿ ಕೊಡ್ತ್ರಿ. ನೀನೋ ಚಂದಾಗಿ ಸ್ಟ್ರೈಟಾಗಿ ಬಂದದ, ಒಂದು ನೀಟ್ನೆಸ್ ಮೇಂಟೈನ್ ಆದಂಗೆ ಅನಿಸ್ತದ, ಹೌದಿಲ್ರಿ? ಇವತ್ತಿನ ರಂಗೋಲಿ ನಿಮಗೆಲ್ಲ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತಿನ ರಂಗೋಲಿ ಸ್ವಲ್ಪ ಯಾಕೆ ಡಿಫ್ರೆಂಟ್ ಅನಿಸ್ಲಿಕತ್ತದ ನನಗೆ ಅನ್ಸುದ್ರೆ, ಡೈಲಿ ನಾನು ಹೆಚ್ಚಾಗಿ ರೆಡ್ ಆ್ಯಂಡ್ ಗ್ರೀನ್ ಕಲರ ತೊಗೊಂಡಿರ್ತಿದ್ದೆ. ಕೈಯಾಗ ಅವೇ ಸಿಗ್ತಾವ್ರಿ, ಪಟಕ್ನ ತೊಗೊಂಡ್ಬಿಡ್ತೀನಿ. ಎಲ್ಲ ಕಲರ್ ಅವರಿ, ಆದ್ರೆ ಪಟಕ್ನ ಕೈಯಾಗ ಸಿಗು ಅವೇ ಆಗ್ತಾವ, ಹಾಗಾಗಿ ಅವನ್ನೇ ಹಾಕಿರ್ತಿದ್ದೆ. ಇವತ್ತೇನು ಮಾಡಿದೆ, ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನ್ ಚಂದ ಅದಲ್ಲ ಅಂಥೇಳಿ ತೊಗೊಂಡೆ. ಹಾಗಾಗಿ ಚಂದ ಡಿಫ್ರೆಂಟ್ ಅನ್ನಿಸ್ಲಿಕ್ಕತ್ತದೇನೋ ಗೊತ್ತಿಲ್ಲ. ಮತ್ತು ಇವತ್ತಿನ ಪೂಜಾ, ಇವತ್ತು ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಲಕ್ಷ್ಮೀ ಪೂಜಾ ರೀ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ಚಾತುರ್ಮಾಸ ರಂಗೋಲಿ. ಹಾಗೆ ಲಕ್ಷ್ಮೀ ಪೂಜಾ ಮತ್ತು ಲಕ್ಷ್ಮಿ ಯಾವುದೇ ಲಕ್ಷ್ಮೀ ಪೂಜಾ ಮಾಡಿದ್ರೆ ಬೆಲ್ಲ ನೈವೇದ್ಯ, ಹಾಲು ಸಕ್ಕರೆ ನೈವೇದ್ಯ ಮರಿಬೇಡ್ರಿ. ಬೆಲ್ಲ ಅನ್ನೋದ್ರಿ ಕರಣಿ ಕರಣಿ ಇಡ್ಬೇಕಂತ್ರಿ, ಪುಡಿ ಮಾಡಿ ಒಟ್ಟ ಇಡಬಾರ್ದು. ಹೆಂಗೆ ಕರಣಿ ಕರಣಿ ಇಡ್ತೀವಿ ಹಂಗೆ ದೇವ್ರು ನಮಗೆ ಹಂಗೆ ಕೊಡ್ತಿರ್ತಾನೆ. ನಿಮ್ಮ ಅದು ನಮ್ಮ ನಂಬಿಕೆ ಮೇಲೆ ಹೋಗ್ತದ್ರೆ. ಮತ್ತು ನಿಮ್ಮ ನಂಬಿಕೆ ಇದ್ದರೆ ಇಡ್ರಿ. ನಾನು ಇಡೋದನ್ನು ನಿಮ್ಮ ಜೊತೆ ಶೇರ್ ಶೇರ್ ಮಾಡ್ಕೊಂಡೆ. ಕರಣಿ ಅಂದ್ರೆ ಏನು ಅಂತ ಹೇಳ್ತೀರಿ ಅಂದ್ರೆ ದೊಡ್ಡ ದೊಡ್ಡ ಏನು ಹೇಳ್ತೀರಿ, ಗಂಟು ಕಲ್ಲು ದೊಡ್ಡ ಒಡಿಲಾರ್ದೆ ಇರೋಂಥವು ಅವನ್ನ ಹಂಗೆ ಇಟ್ಟು ಪೂಜೆ ಮಾಡ್ಬೇಕು. ನಾ ಇಟ್ಟಿನ ನೋಡ್ರಿ ಅಲ್ಲಿ ಕರಣಿ ಹಂಗೆ. ಇದು ಇವತ್ತಿನ ಪೂಜಾ. ಮತ್ತು ಅಡಿಗೆ ಏನು ಅಂತ ಕೇಳ್ತೀರೇನ್ರಿ? ಇವತ್ತು ಅವಲಕ್ಕಿ ಪಾಯಸ ಮಾಡೀನಿ. ಲಕ್ಷ್ಮೀ ದೇವಿಗೆ ಇಷ್ಟವಾದ ಅವಲಕ್ಕಿ ಪಾಯಸ ಮತ್ತು ರವೆ ಮತ್ತು ಗೋಧಿ ಹಿಟ್ಟು ಹೇಳಿದ್ನಲ್ರಿ ಲಾಸ್ಟ್ ವಾರ ನೈವೇದ್ಯಕ್ಕೆ ಮಾಡಿದ್ದೆ ನಾನು, ರವೆ ಮತ್ತು ಗೋಧಿ ಹಿಟ್ಟು ಕೂಡಿಸಿ. ಅದು ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ಯದ. ಮುಂಜಾನೆ ಒಂದೇ ಬಟ್ಲಿ ಕುಡಿದು ಹೋಗಿದ್ರು ಅವರು. ಸಾಯಂಕಾಲ ಬಂದ ಕೂಡಲೇ ಮತ್ತೆ ಕೇಳಿದ್ರು, ಪಾಯಸ ಮಸ್ತಾಗಿತ್ತು, ಇನ್ನೊಂಚೂರು ಅದ ಏನು ಅಂಥೇಳಿ. ನನಗೆ ಭಾಳ ಕೆಟ್ಟ ಅನ್ನಿಸ್ತ್ರಿ, ಉಳಿದಿದ್ದಿಲ್ಲ. ಅಂದ್ರೆ ಕರೆಕ್ಟಾಗಿ ನಾನು ಏನು ಮಾಡಿಬಿಡ್ತೀನಿ, ಒಂದೇ ಟೈಮ್ ಆಗಷ್ಟು ಮಾಡಿರ್ತೀನಿ ರೀ. ಯಾಕಂದ್ರೆ ಸಾಯಂಕಾಲ ಮತ್ತೆ ನಾವು ಏನರ ಬಿಸಿದು ಮಾಡಿ ತಿನ್ಲಿಕ್ಕೆ ಆಗ್ತದೆ ಅಂಥೇಳಿ. ಅದಕ್ಕೆ ಅಯ್ಯೋ ಮಾರಾಯ ಮೊದಲೇ ಹೇಳಬೇಕಿಲ್ಲ, ಇನ್ನೊಂದಿಷ್ಟು ಮಾಡ್ತಿದ್ದೆ ಅಂಥೇಳಿ. ಅದಕ್ಕೆ ಈ ವಾರ ಮತ್ತೊಂದಿಷ್ಟು ಅದೇ ಪಾಯಸನೇ ಮಾಡ್ಲಿಕತ್ತೀನಿ ರೀ. ಅದ್ರ ಜೊತೆಗೆ ಅವಲಕ್ಕಿ ಪಾಯಸ. ಅವಲಕ್ಕಿ ಪಾಯಸ ಲಕ್ಷ್ಮೀ ದೇವಿಗೆ ಭಾಳ ಇಷ್ಟ ರೀ. ಲಕ್ಷ್ಮೀನಾರಾಯಣರ ಸನ್ನಿಧಾನ ಇರ್ತದೆ ಅವಲಕ್ಕಿದೊಳಗೆ. ಹೀಗಾಗಿ ಅವಲಕ್ಕಿ ಪಾಯಸ ಮಾಡ್ಲಿಕತ್ತೀನಿ ರೀ. ಈ ಎರಡು ಏನು ಮಾಡಿದೆ, ಗೋಧಿ ಹಿಟ್ಟು ರವೆ ಕುಡಿಸಿದ್ದು ಒಂದು ಸೈಡ್ದ, ಇನ್ನೊಂದು ಸೈಡ ಅವಲಕ್ಕಿ ಅವ. ಎರಡಕ್ಕೂ ಒಂದು ಎರಡೆರಡು ಸ್ಪೂನು ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರ್ಕೊಂಡು ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡೇರಿ. ಅಷ್ಟು ಕುದಿಸಿ ಹಾಲು ಹಾಕಿ ಮತ್ತೊಂದು ಕುದಿ ಕುದಿಸಿಬಿಡ್ತೀನಿ ರೀ. ಹಾಲು ಹಾಕಿ ಕುದಿಸಿ ಕೆಳಗಿಳಿಸಿ ಇಟ್ಬಿಡ್ತೀನಿ. ಯಾಕಂದ್ರೆ ಬೆಲ್ಲ ಹಾಕ್ತೀವಲ್ರಿ, ಹಾಲು ಹಾಕಿರ್ತೀವಿ ಒಡಿತದ. ಆಮೇಲೆ ಆರಿದ ಮೇಲೆ ಬೆಲ್ಲ ಆ್ಯಡ್ ಮಾಡ್ತೀನಿ. ಮತ್ತು ನೀವೇನು ಮಾಡ್ರಿ ಅಂತಂದ್ರೆ ಜೋನಿ ಬೆಲ್ಲ ಎಲ್ಲರ ಹತ್ರ ಇರಂಗಿಲ್ಲ. ನೀರೊಳಗೆ ಕುದಿಸಿ ಬೆಲ್ಲ ಹಾಕಿ ಕುದಿಸಿ ತೆಗೆದಿಟ್ಬಿಡ್ರಿ. ಆರಿದ ಮೇಲೆ ಹಾಲು ಹಾಕ್ರಿ, ಅಂದ್ರೆ ಒಡೆಯಂಗಿಲ್ರಿ. ಆದಷ್ಟು ಬೆಲ್ಲನೇ ಯೂಸ್ ಮಾಡಿರಿ. ಸಕ್ಕರೆ ಏನು ಆರೋಗ್ಯಕ್ಕೂ ಒಳ್ಳೇದಲ್ಲ, ಯಾವ ದೃಷ್ಟಿಯಿಂದ ಅದು ಒಳ್ಳೇದಲ್ರಿ. ಹೀಗಾಗಿ ಸಕ್ಕರೆ ಏನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಈಗ ಇವೆರಡೂ ಪಾಯಸ ಕುದಿಲಿಕ್ಕಿಟ್ಟು ನಾ ಏನು ಮಾಡಿಬಿಡ್ತೀನಿ ರೀ, ಒಂದಿಷ್ಟು ಗೋಧಿ ಹಿಟ್ಟು ಚಪಾತಿಗೆ ರೀ. ಗೋಧಿ ಹಿಟ್ಟೊಳಗೆ ಏನದ ಸ್ವಲ್ಪ ಎಣ್ಣೆ, ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾದಿ ಇಟ್ಕೊಂಡ್ಬಿಡ್ತೀನಿ. ಮಸ್ತ್ ಪದರ ಪದರಾದ ಚಪಾತಿ ರೆಡಿ ಆಗ್ತಾವ್ರಿ. ಇದಿಷ್ಟೇ ನೋಡ್ರಿ. ಇದ್ರದ್ದು ಪಾಯಸದ್ದು ಹೆಂಗದ ಗೊತ್ತೇನ್ರಿ, ಭಾಳ ಜಲ್ದಿ ಆಗ್ತದ್ರಿ ಇದು ಪಾಯಸ. ಭಾಳ ಅಂದ್ರೆ ಐದು ನಿಮಿಷ ನೋಡ್ರಿ, ಎರಡೂ ಪಾಯಸ ರೆಡಿ ಆಗಲಿಕ್ಕೆ ಐದ ನಿಮಿಷ ರೀ. ಅದಕ್ಕೆ ಒಂದು ಸೈಡು ಅನ್ನಕ್ಕೆ ಇಡ್ತೀನಿ ರೀ, ಇನ್ನೊಂದು ಸೈಡ ತೊಗರಿ ಬೇಳೆ ಕುದಿಲಿಕ್ಕೆ ಇಡ್ತೀನಿ ರೀ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಮೇಡಮ್ ನೀವು ತೊಗರಿ ಬೇಳೆ ಹಾಕಿರಿ, ನಿಮ್ಗೆ ಬೈ ಮಿಸ್ಟೇಕಾಗಿ ಹೆಸರು ಬೇಳೆ ಅಂದ್ರೆ ಏನ್ರಿ ಅಂತ. ಇಲ್ರಿ, ನಾನು ಹೆಸರು ಬೇಳೆನೇ ಮಾಡಿದ್ದೆ. ಯಾಕಂದ್ರೆ ನೈವೇದ್ಯಕ್ಕೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ರಿ. ಹೀಗಾಗಿ ನಾನೇನು ಮಾಡಿದ್ದೆ, ಹೆಸರು ಬೇಳೆನೇ ಹಾಕಿದ್ದೆ ರೀ. ನಿಮಗೆ ತೊಗರಿ ಬೇಳೆಗತೆ ಕಂಡು ಏನೋ ಗೊತ್ತಾಗಲಿಲ್ಲ, ನಾನು ಹೆಸರು ಬೇಳೆನೇ ಹಾಕಿದ್ದೆ. ನೀವು ಹೇಳೋದು ಕರೆಕ್ಟ್ ಅದ, ಭಾಳ ಸರಿ ಆಗಿರ್ತದ್ರಿ. ಹಂಗೆ ಫ್ಲೋನ್ಯಾಗ ಹೇಳ್ಕೋತ ಹೋಗ್ತೀವಲ್ಲ, ನಿಮ್ಗೆ ಹೇಳು ಹೊತ್ನ್ಯಾಗ ತೊಗರಿ ಬೇಳೆ ಹೋಗಿ ಹೆಸರು ಬೇಳೆ, ಹೆಸರು ಬೇಳೆ ಹೋಗಿ ತೊಗರಿ ಬೇಳೆ. ನನ್ನ ಮಗಳು ಭಾಳ ಮಾಡ್ತಾಳ್ರಿ ಹಂಗೆ. ಬ್ಯಾಳಿ ಹೇಳಿರ್ತೀನಿ ನೋಡ್ರಿ, ಕಡ್ಲಿ ಬೇಳೆ, ತೊಗರಿ ಬೇಳೆ, ಹೆಸರು ಬೇಳೆ ಯಾವ್ದು ಹೇಳಿರ್ತೀವಿ ಅದನ್ನ ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೊಂದು ತಂದಿರ್ತಾಳೆ ಆಕಿ. ಭಾಳ ಭಾಳ ಸರಿ ಮಾಡ್ಯಾಳ. ನಾನೇನು ತಿಳ್ಕೊಂಡಿಲ್ಲ. ಮತ್ತು ನಾನು ಹಿಟ್ಟೊಳಗೆ ಒಂದು ಸ್ವಲ್ಪ ಹಾಲು ಹಾಕಿ ಮಾಡ್ತೀನಿ ರೀ, ಅದೊಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತದೆ ರೀ. ನೀವಂತೀರಿ ದಶಮಿ ಮೇಡಮ್ ನೀವು ನಾವು ಹಾಲು ಹಾಕ್ತೀವಿ, ನೀವು ಇದಕ್ಕೂ ಹಾಕ್ತೀರೇನಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಹಾಲು ಭಾಳ ಉಳಿದಿದ್ದು ರೀ, ಅವೊಂಥರ ಟೇಸ್ಟ್ ಚಲೋ ಆಗ್ತಾವಂತ ತಿಳ್ಕೊಂಡು ಹಾಲು ಹೆಂಗಾರ ಖರ್ಚು ಮಾಡ್ಬೇಕಲ್ರಿ. ಮತ್ತು ಈ ಕ್ಲೈಮೇಟಿಗೆ ನಾವು ಮೊಸರಂತೂ ತಿನ್ನಂಗಿಲ್ಲ ರೀ, ಹಿಂಗಾಗಿ ಮೊಸರು ಹೆಪ್ಪ ಹಾಕೋದೇ ಇಲ್ರಿ ನಾನು. ಇದು ಈಗ ನೋಡ್ರಿ, ಇದು ಪಾಯಸ ಏನು ಮಾಡಿದ್ದೆ ಆರೇದ್ರಿ. ಈಗ ಜೋನಿ ಬೆಲ್ಲ ಆ್ಯಡ್ ಮಾಡಿಬಿಡ್ತೀನಿ. ಟೇ ರುಚಿಗೆ ತಕ್ಕಷ್ಟು ಬೆಲ್ಲ. ಸ್ವೀಟ್ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜೋನಿ ಬೆಲ್ಲ ಜಾಸ್ತಿ ಹಾಕ್ತೀನಿ, ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕುದ್ರಿ. ನಮ್ಮ ನಾವು ಹೆಂಗೆ ಸ್ವೀಟ್ ತಿಂತೀವಿ ಅದ್ರ ಮೇಲೆ ಡಿಪೆಂಡ್ ರೀ. ಎರಡೂ ಪಾಯಸ ಮಾತ್ರ ಸೂಪರ್ ಆಗಿದ್ದು ಅಂತ ಹೇಳ್ಯಾರ್ರಿ. ಮೂರು ಮಂದಿ ಊಟ ಮುಗಿಸ್ಕೊಂಡು ಹೋದ್ರಿ ಡ್ಯೂಟಿಗೆ ಅವರು. ಇನ್ನು ಮೇಲೆ ನಾನು ರೆಡಿ ಆಗ್ತೀನಿ, ಇನ್ನೂ ನಾ ತಿಂದಿಲ್ರಿ, ಟೇಸ್ಟ್ ನೋಡಿಲ್ಲ, ಹಿಂಗಾಗಿ ನಾ ಹೇಳಿಲ್ಲ. ಅವ್ರು ಹೇಳಿದ್ದನ್ನೇ ನಿಮ್ಗೆ ಹೇಳಿರ್ತೀನಿ. ನೋಡಿದ್ರಿ ಅನಿಸ್ಲಿಕತ್ತದ ಮಸ್ತಾಗಿದ್ ಪಾಯಸ ಅಂತ ಹೇಳಿ, ಹೌದಿಲ್ರಿ? ಇವೆರಡು ಪಾಯಸನ ನೀವು ಟ್ರೈ ಮಾಡಿ ನೋಡ್ರಿ. ಮತ್ತು ಅವಲಕ್ಕಿ ಪಾಯಸ ಒಬ್ಬೊಬ್ರಿಗೆ ಟೈಮ್ ಇರಂಗಿಲ್ಲಲ್ಲ, ಅವಲಕ್ಕಿ ಪಾಯಸ ಮಾಡಿರಿ. ಮತ್ತು ಇನ್ನೊಂದು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಈಗ ಬೆಟ್ಟದ ನೆಲ್ಲಿಕಾಯಿ ಹೆರಿದು ಇಟ್ಕೊಂಡೀನಿ ರೀ. ಅವನ್ನ ಒಂದು ಮೂರು ನಾಲ್ಕು ಅಷ್ಟೇ ಹೆರಿದು ಇಟ್ಕೊಂಡೀನಿ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು ಹಾಕಿ ಮತ್ತು ಕರಿಬೇವು ಹಾಕಿ ಆ ಹೆರಿದು ಇಟ್ಕೊಂಡ ನೆಲ್ಲಿಕಾಯಿ ಚಿರಟನ ಅದ್ರಕ್ಕೆ ಹಾಕಿದಿರಿ. ಮತ್ತು ಇದಕ್ಕೆ ಮಸಾಲೆ ಏನು ಯೂಸ್ ಮಾಡೀನಿ ಅಂತೀರೇನ್ರಿ, ಇದೇ ಮಸಾಲೆ ನೋಡ್ರಿ, ನಾನೇನು ಮಾಡಿಟ್ಟಿದ್ನಲ್ಲ, ಜೀರಿಗೆ, ಮೆಣಸು ಮತ್ತು ಇಂಗ ಹಾಕಿದ ಮಸಾಲೆ ಪುಡಿನೇ ಹಾಕಿನ್ರಿ. ಭಾರಿ ಟೇಸ್ಟ್ ಆಗಿತ್ತು ಅಂತ ಹೇಳ್ಯಾರ. ಅದು ಈ ಕ್ಲೈಮೇಟ್ಗೆ ಹೇಳಿ ಮಾಡಿಸಿದ ಸಾರು. ನೀವು ಕೂಡ ಮಾಡಿ ಹ್ಯಾಂಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಭಾಳ ಸೂಪರ್ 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 ಆಗಿತ್ತಂತ ನಮ್ಮ ಮನ್ಯಾಗ ಎಲ್ಲರೂ ಹೇಳ್ಬಿಟ್ಟಾರ. ಚಪಾತಿ ನೋಡ್ರಿ, ಹಾಲು ಹಾಕಿದ್ದೆ ಮತ್ತು ಅರಿಶಿನ ಪುಡಿನೂ ಹಾಕಿದ್ದೆ, ಎಂಥ ಮಸ್ತ್ ಪದರ್ ಬಿಟ್ಟಾವ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವತ್ತು ಸಾಯಂಕಾಲ ಮತ್ತೊಂದು ವಿಡಿಯೋ ಬರ್ಲಿಕತ್ತದ್ರಿ. ಎಲ್ಲರೂ ಕೇಳಿದ್ರಿ ನಿನ್ನೆ ಭೀಮನ ಅಮಾವಾಸ್ಯೆ ಪೂಜೆ ಬಗ್ಗೆ ನಾನು ಹೆಂಗೆ ಮಾಡ್ತೀನಿ ಅಂತ ತಿಳಿಸುದು ವಿಡಿಯೋ ಕೂಡ ರೆಡಿ ಆಗ್ಯದ. ಬಟ್ ಸಾಯಂಕಾಲ ಬರ್ತದ್ರಿ, ಅದನ್ನು ಕೂಡ ನೋಡಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.